ಓಂ ಗುರುಭ್ಯೋ ನಮಃ. ಬಂಧುಗಳೇ, ಪಶು ಪಕ್ಷಿಗಳು ಕೂಡ ಇನ್ನೊಂದು ಜೀವಿಗೆ ಕೆಡಕಾದಾಗ ಅಥವಾ ಇನ್ನೊಂದು ಜೀವಿಯು ಸತ್ತಾಗ ದುಃಖವನ್ನು ವ್ಯಕ್ತಪಡಿಸುತ್ತವೆ. ಅಂಥದರಲ್ಲಿ ಮನುಷ್ಯ ಇನ್ನೊಂದು ಜೀವಿಗೆ ಕೆಡಕಾದಾಗ ಅಥವಾ ಇನ್ನೊಬ್ಬರ್ಯಾರೋ ಸತ್ತಾಗ ದುಃಖ ಪಡಿಸುವುದೇನು ಮಹಾ ಅಲ್ಲ. ಆದರೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಕೆಲವರು ಸತ್ತಾಗ ಅಥವಾ ಕೆಲವರಿಗೆ ಕೆಡಕಾದಾಗ ಅಳುವ ಅವಶ್ಯಕತೆ ಇಲ್ಲ ಅಂತ. ಅದು ಎಂಥವರು ಸತ್ತಾಗ ಅಳಬಾರ್ದು ಕೇಳಿ. ಕೌರವರಿಗೂ ಮತ್ತು ಪಾಂಡವರಿಗೂ ಕುರುಕ್ಷೇತ್ರ ಯುದ್ಧದ ನಿಶ್ಚಯ ಆಗುತ್ತೆ. ಕುರುಕ್ಷೇತ್ರ ಯುದ್ಧಕ್ಕಾಗಿ ಇಬ್ಬರೂ ಕೂಡ ಅವರವರ ಪಕ್ಷದಲ್ಲಿರುವಂಥವರನ್ನ ಎಲ್ಲರನ್ನ ಬರಮಾಡಿಕೊಳ್ತಾರೆ. ಪಾಂಡವರು ಕೂಡ ಘಟೋತ್ಕಚನನ್ನ ಬರಮಾಡಿಕೊಳ್ತಾರೆ. ಈ ಘಟೋತ್ಕಚ ಯಾರು ಅಂದ್ರೆ, ಅರಣ್ಯವಾಸದಲ್ಲಿದ್ದಾಗ ಭೀಮ ಮತ್ತು ಹಿಡಿಂಬರಿಗೆ ವಿವಾಹವಾಗಿ ಅವರಿಂದ ಉತ್ಪನ್ನವಾದಂತಹ ಮೊದಲ ಮಗನಾಗಿರ್ತಾನೆ. ಅಂದ್ರೆ ಈತನೊಬ್ಬ ರಾಕ್ಷಸಿಯ ಉದರದಿಂದ ಹುಟ್ಟಿದಂತ ಮಗ, ಅಂದ್ರೆ ಅಸುರನೇ ಆಗಿರ್ತಾನೆ. ಘಟೋದ್ಗಜನನ್ನು ಕೂಡ ಯುದ್ಧಕ್ಕೆ ಬರಮಾಡಿಕೊಳ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಆತನಿಗೂ ಮತ್ತು ಕರ್ಣನಿಗೂ ಘನಘೋರ ಯುದ್ಧ ಆರಂಭ ಆಗುತ್ತೆ. ಕರ್ಣ ಕೊನೆಗೆ ದಿವ್ಯಾಸ್ತ್ರವನ್ನ ಬಿಟ್ಟು ಘಟೋದ್ಗಜನನ್ನ ಕೊಲ್ತಾನೆ. ಕೊಂದದ್ದು ಗೊತ್ತಾಗಿ ಪಾಂಡವರೆಲ್ಲರೂ ಸೇರಿ ಘಟೋದ್ಗಜನ ಶವವನ್ನ ಮುಂದಿಟ್ಕೊಂಡು ಒಂದೇ ಸಮನೆ ಅಳೋಕ್ ಶುರು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಬರ್ತಾನೆ, ಬಂದು ನಗೋಕ್ ಶುರು ಮಾಡ್ತಾನೆ. ಶ್ರೀಕೃಷ್ಣ ಪರಮಾತ್ಮ ನಗೋದನ್ನ ನೋಡಿ ಪಾರ್ಥನಿಗೆ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯವಾಗಿ ಕೇಳ್ತಾನೆ, ನಾವೆಲ್ಲ ಅಳತಿರ್ಬೇಕಾದ್ರೆ ನೀನ್ ಯಾಕೆ ನಗುತ್ತಿದ್ದೀಯಾ ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾ ನಗದೆ ಇನ್ನೇನು ಮಾಡ್ಲಿ, ಮೊದಲು ನೀವೆಲ್ಲ ಯಾಕೆ ಅಳ್ತಿದ್ದೀರಾ ಅದು ಹೇಳಿ ಅಂತ ಕೇಳ್ತಾನೆ. ಕಣ್ಣಿಗೆ ಕಾಣ್ತಿಲ್ವಾ ನಿನಗೆ, ನಮ್ಮ ಮಗ ಸತ್ತಿದ್ದಾನೆ, ಭೀಮನ ಮಗ ಘಟೋದ್ಗಜ ಸತ್ತು ಶವವಾಗಿ ಬಿದ್ದಿದ್ದಾನೆ, ಅದನ್ನ ಕಂಡು ನಾವು ಅಳುತ್ತಿದ್ದೀವಿ, ನಿನಗದು ಕಾಣ್ತಿಲ್ವಾ ಅಂತ ಕೇಳ್ತಾನೆ ಪಾರ್ಥ ಶ್ರೀಕೃಷ್ಣನಿಗೆ. ಆಗ ಶ್ರೀಕೃಷ್ಣ ಏನ್ ಹೇಳ್ತಾನೆ ಕೇಳಿ, ಸತ್ತವನು ನಿಮ್ಮ ಮಗ ಆದ್ರೂ ಅವನೊಬ್ಬ ಅಧರ್ಮಿ, ಅವನೊಬ್ಬ ಅಸುರ, ಅವನೊಬ್ಬ ಪರೋಪದ್ರವಿ ಅನ್ನುವುದು ನಿಮಗೆ ಗೊತ್ತಿರಲಿ. ಸತ್ತವರು ಪರೋಪದ್ರವಿಗಳಿದ್ದಾಗ, ಸತ್ತವರು ಅಧರ್ಮಿಗಳಿದ್ದಾಗ ಅಥವಾ ಸತ್ತವರು ಅಸುರರಾಗಿದ್ದಾಗ ಅಂಥವರಿಗೆ ಅಳುವ ಅವಶ್ಯಕತೆ ಇಲ್ಲ, ಅದನ್ನು ನೀವು ಮೊದಲು ತಿಳ್ಕೊಳ್ಳಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಧನ್ಯವಾದಗಳು.